ತೊಂಬತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ ವರ್ಗಮೂಲ ಒಂದು ಪ್ಲಸ್ ಕಾಸ್ ಎ ಡಿವೈಡೆಡ್ ಬೈ ಒನ್ ಮೈನಸ್ ಕಾಸ್ ಎ ಇಸ್ ಈಕ್ವಲ್ ಟು ಕೋಸಿಕ್ಯಾಂಟ್ ಎ ಪ್ಲಸ್ ಕಾಟ್ ಎ ಎಂದು ಸಾಧಿಸಿ ಸೊ ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ವರ್ಗಮೂಲ ಒನ್ ಪ್ಲಸ್ ಕಾಸ್ ಎ ಡಿವೈಡೆಡ್ ಬೈ ಒನ್ ಮೈನಸ್ ಕಾಸ್ ಎ ಸೊ ನಾವಿಲ್ಲಿ ಏನ್ ಮಾಡೋಣ ಕರಣಿಗಳಲ್ಲಿ ಕಲ್ತಿದ್ದೀರಾ ಕಾಸ್ ಎ ಡಿವೈಡೆಡ್ ಬೈ ಒನ್ ಮೈನಸ್ ಕಾಸ್ ಎ ಇದೆ ಸೊ ಇಲ್ಲಿ ನಾವು ಅಂಶ ಮತ್ತು ಛೇದಕ್ಕೆ ಒನ್ ಪ್ಲಸ್ ಕಾಸ್ ಎ ಮತ್ತು ಒನ್ ಪ್ಲಸ್ ಕಾಸ್ ಎಂದ ಗುಣಿಸೋಣ ಅಂಶ ಮತ್ತು ಛೇದಕ್ಕೆ ಓಕೆ ಸೊ ಇದೇನಾಗತ್ತೆ ಹೇಳಿ ಎ ಪ್ಲಸ್ ಬಿ ಇಂಟು ಎ ಪ್ಲಸ್ ಬಿ ಸೊ ಇದೇನಾಗತ್ತೆ ಎ ಪ್ಲಸ್ ಪಿ ದ ಹೋಲ್ ಸ್ಕ್ವೇರ್ ಆಗತ್ತೆ ಅಲ್ವಾ ಸೊ ಒನ್ ಪ್ಲಸ್ ಕಾಸ್ ಎ ಇಂಟು ಒನ್ ಪ್ಲಸ್ ಕಾಸ್ ಎ ಒನ್ ಪ್ಲಸ್ ಕಾಸ್ ಎ ಹೋಲ್ ಸ್ಕ್ವೇರ್ ಸೊ ಇದೇನಾಗುತ್ತೆ ಎ ಮೈನಸ್ ಬಿ ಇಂಟು ಎ ಪ್ಲಸ್ ಬಿ ಸೊ ಎ ಸ್ಕ್ವರ್ ಮೈನಸ್ ಬಿ ಸ್ಕ್ವೇರ್ ಸೊ ಹಾಗಾಗಿ ಕೋಸ್ ಸ್ಕ್ವರ್ ಎ ಆಗತ್ತೆ ಇಂಪ್ಲಾಯ್ಸ್ ಸೊ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ ಸೈನ್ಸ್ ಸ್ಕ್ವರ್ ಎ ಪ್ಲಸ್ ಕೋ ಸ್ಕ್ವರ್ ಎಸ್ ಇರ್ ಟು ಒನ್ ಸೊ ಒನ್ ಮೈನಸ್ ಕೋ ಸ್ಕ್ವೇರ್ ಎಸ್ ಇರ್ ಟು ಸೈನ್ಸ್ ಸ್ಕ್ವೇರ್ ಎ

ಡಿವೈಡೆಡ್ ಬೈ ಆಫ್ ಸೈನ್ ಸ್ಕ್ವೇರ್ ಏನಾಗುತ್ತೆ ಸೈನ್ ಎ ಆಗತ್ತೆ ಒಡೆದು ಬರೆದಾಗ ಒನ್ ಬೈ ಸೈನ್ ಎ ಪ್ಲಸ್ ಕಾಸ್ ಎ ಬೈ ಸೈನ್ ಎ ಒನ್ ಬೈ ಸೈನ್ ಎ ರೆಸಿಪ್ರೋಕಲ್ ಆಫ್ ಸೈನ್ ಏನಾಗುತ್ತೆ ಮಕ್ಳೆ ಕ್ಯಾಂಟ್ ಎ ಪ್ಲಸ್ ಕಾಸ್ ಎ ಬೈ ಸೈನ್ ಎ ಕಾಟ್ ಎ ಅಂತ ಬರಿಬೋದು ಸೊ ಇದು ಆರ್ ಎಚ್ ಎಸ್ ಆಗತ್ತೆ